ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನಿವತ್ತು ನಿನ್ನೆ ಗಿಲ್ಲಿಗೆ ಕಳಪೆ ಕೊಟ್ರಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದು ನನ್ನ ಸ್ವಂತ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿನ್ನೆ ಎಪಿಸೋಡ್ ನೋಡಿರ್ತೀರ. ನಿನ್ನೆ ಉತ್ತಮ ಯಾರು, ಹಾಗೆ ಕಳಪೆ ಯಾರು, ವಾರ ಪೂರ್ತಿ ಟಾಸ್ಕಲ್ಲಿ ವೈಯಕ್ತಿಕವಾಗಿ ಯಾರು ಆಟ ಆಡಿದ್ದಾರೆ ಅಂತ ಹೇಳಿ ಕೊಟ್ಟಿರ್ತಾರೆ. ವೈಯಕ್ತಿಕವಾಗಿ ಆಟ ಆಡಿ ವೈಯಕ್ತಿಕತನವನ್ನು ಬಿಟ್ಟು ಕೊಡದೆ ಯಾರು ಆಟ ಆಡಿದ್ದಾರೆ, ನಿಮ್ಮ ಪ್ರಕಾರ ಯಾರು ಅಂತೇಳಿ ಅದನ್ನು ಸಹ ಕಮೆಂಟ್ ಬಾಕ್ಸಲ್ಲಿ. ಇದು ನನ್ನ ಅನಿಸಿಕೆ ಮಾತ್ರ ಹೇಳ್ತಾ ಇರೋದು. ಆಲ್ಮೋಸ್ಟ್ ನನ್ನ ಅನಿಸಿಕೆ ಏನಾಗಿರುತ್ತೆ ಅಂದರೆ, ನಾನು ಒಂದೊಂದು ಪೋಸ್ಟ್ ಹಾಕಿರ್ತೀನಿ ಸೋಷಿಯಲ್ ಮೀಡಿಯಾದಲ್ಲಿ, ಟ್ರೆಡ್ಸಲ್ಲಾದರೂ, ಹಾಗೆ ಇನ್ಸ್ಟಾಗ್ರಾಮಲ್ಲಿ, ಹಾಗೆ ಫೇಸ್ಬುಕ್ಕಲ್ಲಿ ಫಾಲೋವರ್ಸಲ್ಲಿ. ಆಲ್ಮೋಸ್ಟ್ ಅಲ್ಲಿ ಬಂದಿರುವ ಅಭಿಪ್ರಾಯಗಳು ನನ್ನ ಅಭಿಪ್ರಾಯಗಳು ಈಕ್ವಲ್ ಆಗಿರುತ್ತೆ. ಸೊ ಅದನ್ನು ತಗೊಂಡು ನಾನು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದೀನಿ. ಸೊ ನಿಮ್ಮ ಪ್ರಕಾರ ಕಳಪೆ ಯಾರು ಅಂತ ಹೇಳಿ ನೋಡೋಣ. ಕಳಪೆ ಬಂದು ಗಿಲ್ಲಿ ಕೊಟ್ಟಿದ್ದಾರೆ. ಉತ್ತಮ ಚಂದ್ರಪ್ರಭಾ ಓಕೆ, ಉತ್ತಮದ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಈ ವಾರ ಟಾಸ್ಕ್ ಇರಲಿಲ್ಲ. ಸೊ ಅಲ್ಲಿ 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 ಸ್ವಲ್ಪ ಎಂಟರ್ಟೈನ್ಮೆಂಟ್ ಮಾಡ್ಕೊಂಡಿದ್ರು. ನಾನು ಚಂದ್ರಪ್ರಭರ ಬಗ್ಗೆ ಮಾತಾಡಲ್ಲ, ಉತ್ತಮದ ಬಗ್ಗೆ ಮಾತಾಡಲ್ಲ. ಆದರೆ ನಾನು ಇಲ್ಲಿ ಉತ್ತಮ ಗಿಲ್ಲಿ ಕೊಡಬೇಕು ಅಂತಲೂ ಹೇಳಲ್ಲ, ಯಾಕಂದರೆ ಸ್ಯಾಕ್ರಿಫೈಸು ಧನುಷ್ ಅವರು ಮಾಡಿದ್ದಾರೆ, ಧನುಷ್ ಅವರು ಉತ್ತಮ ಲೆಕ್ಕಕ್ಕೆ ಹೋಗ್ತಾರೆ. ಯಾಕಂದರೆ ತಮಗೆ ಬಂದಿರೋ ಪತ್ರನ ಇಲ್ಲಿ ಅಭಿಗೆ ಬಿಟ್ಕೊಟ್ಟಿರ್ತಾರೆ. ಆ ಲೆಕ್ಕಕ್ಕೆ ಲೆಟರ್ ಒಬ್ಬರು ಸ್ಯಾಕ್ರಿಫೈಸ್ ಮಾಡಲೇಬೇಕಾಗತ್ತೆ. ಆ ಲೆಕ್ಕಕ್ಕೆ ನಾನು ಇಲ್ಲಿ ಗಿಲ್ಲಿಗೆ ಉತ್ತಮ ಕೊಡಬೇಕು ಅಂತ ಏನಿಲ್ಲ, ಕಳಪೆ ಅಂತೂ ಅವರಲ್ಲ ಅಂತೇಳಿ ನನಗೆ ನನ್ನ ಪ್ರಕಾರ ಕಳಪೆ ಬಂದು ರಿಷಾ ಗೌಡ ಅಂತ. ಮೂರು ರೀಸನ್ ಇದೆ. ಒಂದು ರೀಸನ್ ಬಂದು ಗಿಲ್ಲಿಗೆ ಹೊಡೆದಿರುವಂಥದ್ದು. ಸೊ ಲಾಸ್ಟ್ ಸೀಸನಲ್ಲಿ ನೋಡಿರ್ತೀರ, ರಂಜಿತ್ ಬಂದು ಜಸ್ಟು ಲಾಯರ್ ಜಗದೀಶ್ ಅವ್ರನ್ನ ಜಸ್ಟ್ ಹೀಗೆ ಪುಲ್ ಮಾಡಿರ್ತಾರೆ. ಅಷ್ಟಕ್ಕೆ ಅವ್ರನ್ನ ಮನೆಯಿಂದ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ ಅಥವಾ ರೂಲ್ಸ್ ಬ್ರೇಕ್ ಮಾಡಿದ್ದಾರೆ ಅಂತ ಹೇಳಿ ಮನೆಯಿಂದ ಆಚೆ ಹಾಕಿರ್ತಾರೆ. ಬಟ್ ಈ ಸಲ ಏನಾಗಿರೋದು, ರಿಷಾ ಗೌಡ ಗಿಲ್ಲಿಗೆ ಹೊಡೆದಿದ್ದಾರೆ, ಬೇಕಂತಲೇ ಹೊಡೆದಿರುವಂಥದ್ದು. ಹೀಗೆ ಮುಟ್ಟಿ ಮಾತಾಡಿಸ್ಲಿಕ್ಕೂ ಮುಟ್ಟಿ ಹೊಡಿಲಿಕ್ಕೂ ಭಾಳ ವ್ಯತ್ಯಾಸ ಇದೆ. ಬೇಕಂತಲೇ ಆ ಸಿಟ್ಟಲ್ಲಿ ಹೊಡೆದಿರುವಂಥದ್ದು. ಅಲ್ಲೂ ಸಹ ಬಿಗ್ ಬಾಸ್ ಯಾವುದೇ ಥರ ಅಲ್ಲಿ ರೂಲ್ಸ್ ಬ್ರೇಕ್ ಮಾಡಿದ್ದಾರೆ ಅಥವಾ ಏನೇ ಒಂದು ವಾಯ್ಸ್ ಬಂದಿಲ್ಲ. ನನ್ನ ಪ್ರಕಾರ ಇಷ್ಟು ಸಲ ಬರ್ತಿರೋದು, ಅವಾಗವಾಗ ವಾಯ್ಸ್ ಬರ್ತಿತ್ತಲ್ಲ, ಈ ಸಲ ಬಿಗ್ ಬಾಸ್ ಮಲ್ಕೊಂಡಿದ್ದಾರ ಅನ್ನೋದೇ ಉಂಟು ಡೌಟು. ಯಾಕಂದರೆ ಜಾಸ್ತಿ ವಾಯ್ಸ್ಗಳೇ ಬರ್ತಾ ಇಲ್ಲ ಬಿಗ್ ಬಾಸ್ದು. ಟಾಸ್ಕಲ್ಲಿ ಇದು ಮಾಡಿ ಅದು ಮಾಡಿ ಅಂತ ಬರುತ್ತೆ, ಅಷ್ಟೇ ಬರುತ್ತೆ. ಇಲ್ಲಿ ಎಲ್ಲದನ್ನು ಲೆಟರ್ ಮುಖಾಂತರನೇ ಕಳಿಸ್ತಾ ಇದ್ದಾರೆ ನನ್ನ ಪ್ರಕಾರ. ಇನ್ನೊಂದು ಲಾಸ್ಟ್ ಹೇಳಿದ್ನಲ್ಲ, ಒಂದು ರಿಷಾ ಗೌಡನ ಮೇಲೆ ಅದು ಒಂದು ಮೇಯ್ನು. ಹಾಗೆ ಲೆಟರ್ ಸ್ಯಾಕ್ರಿಫೈಸ್ ಮಾಡಬೇಕಾಯ್ತು. ಓಕೆ, ಇಬ್ಬರು ಲೆಟರ್ ಹಾಕಲೇಬೇಕಿತ್ತು. ಯಾರ ಲೆಟರ್ ಅವ್ರು ತಮ್ಮ ಲೆಟರ್ನ ಓದಬೇಕು ಅಂತ ಆಸೆ ಇದ್ದಾಗ ಎರಡು ಲೆಟರ್ ಹಾಕಬೇಕು. ಸ್ಪಂದನಂದು ಮತ್ತು ಸೂರಜಿಂದ ಹಾಕಿದರು, ಓಕೆ, ಪರವಾಗಿಲ್ಲ ಹಾಕಿದರು. ಅವರಿಗೆ ಅವ್ರ ಮನೆ ಪಾತ್ರ ಇಂಪಾರ್ಟೆಂಟ್ ಇತ್ತು, ಬಿಗ್ ಬಾಸ್ ಅವರಿಗೆ ಆಪರ್ಚುನಿಟಿ ಕೊಟ್ಟಿದ್ರು. ಆದರೆ ಲೆಟರ್ ತಗೊಂಡ್ಮೇಲೆ ಅವ್ರ ಹತ್ರ ಹೋಗಿ ಕನ್ಸನಿಗಾದರು ಸಾರಿ ಕೇಳಿಲ್ಲ, ಅಥವಾ ಬಾಯಿ ಮುಚ್ಕೊಂಡು ಕೂರಬೇಕಿತ್ತು ಅವರು. ಬಾಯಿ ಮುಚ್ಕೊಂಡು ಕುತ್ಕೊಂಡ್ಲು ಇಲ್ಲ. ಆದರೆ ನಾನು ಕೊಟ್ಟಿದ್ದು ಅವ್ರಿಗೆ ಕೊಟ್ಟಿದ್ದು ಸರಿನೇ ಅಂತೇಳಿ ಸೂರಜ್ ಹತ್ರನೂ ಜಗಳ ಮಾಡಿದ್ರು. ಸ್ಪಂದನ ಪಾಪ ಏನೂ ಮಾತಾಡ್ಲಿಕ್ಕೆ ಹೋಗಿಲ್ಲ, ಯಾಕಂದರೆ ಅವ್ರಿಗೆ ಕೊಟ್ಟಿದ್ದಾರೆ ಅಂದರೆ ನಂದೇ ಪೆಡಲಿಗೆ ಹಾಕೋದಂತ ಕನ್ಫರ್ಮ್ ಆಗಿ ಹೋಗಿತ್ತು ಆ ಹುಡುಗಿಗೆ. ಆದರೆ ಆ ರಿಷಾ ಗೌಡ ಅಂತೂ ಸುಮ್ಮನೆ ಇರಲಿಲ್ಲ, ಅವ್ರ ಹತ್ರ ಹೋಗಿ ಸಾರಿನೂ ಕೇಳಿಲ್ಲ. ಖಾಲಿ ಡಬ್ಬದೊಳಗೆ ಎರಡು ಕಾಯಿನ ಹಾಕ್ದಾಗ ಡಬ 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 ಅನ್ನತ್ತಲ್ಲ, ವಾರ ಪೂರ್ತಿ ಶಬ್ದ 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 ಶಬ್ದನೇ ಆಗಿ ಹೋಗಿದ್ದು, ಮತ್ತೇನೂ ಮಾಡಿಲ್ಲ. ಸೊ ಸಾರಿ ಕನ್ಸರ್ನಿಗಾದರೂ ಸಾರಿ ಕೇಳ್ಬೋದಿತ್ತು. ಇಲ್ಲಿ ಸುಮಾರು ಜನ ಮಾಡಿದಾಗ ಈಗ ಯಾರು ಹೇಳ್ತಾರೆ ಇವರು ನನಗೆ ರಘು ರಘು ಅವರು ಅಷ್ಟೇ, ನನ್ನ ಪತ್ರ ನನಗೆ ಬೇಕು ಅಂತ ಹೇಳಿದಾಗ ಸುದಿಗೂ ಸಾರಿ ಕೇಳಿದರು, ಅದೊಂದು ಕನ್ಸನ್ನು. ಸೊ ಅವ್ರ ಪತ್ರ ಅವ್ರಿಗೆ ಬೇಕಾಗಿರುತ್ತೆ ಅಂತ ಪ್ರತಿಯೊಬ್ಬರೂ ಅಷ್ಟೇ ಸಾರಿ. ಇವ್ರಿಗೆ ಅದು ಒಂದು ಫೀಲೇ ಇಲ್ಲ, ಇನ್ನರ್ ಫೀಲೇ ಇಲ್ಲ, ನಾನು ಮಾಡ್ತಾ ಇರೋದು ತಪ್ಪು ಅಂತ ಹೇಳಿ. ಆ್ಯಕ್ಚುಲಿ ತಪ್ಪಂತ ಅಲ್ಲ, ಬಟ್ ಅವ್ರಿಗೆ ಕೊಡೋ ಪತ್ರನ ನಾನು ಈ ಥರ ಮಾಡ್ತಾಯಿದ್ದೀನಿ ಅಂತ ತಪ್ಪು ಅವ್ರಿಗೆ ಕನ್ಸನೇ ಇಲ್ಲ. ಎರಡನೇದು ಅದು. ಮೂರನೇದು ಬಂತು ಅಂದರೆ ಈ ಹೆಂಗ್ಸಂತೂ, ಈ ಹುಡುಗಿ ಅಂತೂ ಮನೆ ಕೆಲಸದಲ್ಲಿ ಎಲ್ಲೂ ಇನ್ವಾಲ್ವ್ಮೆಂಟೇ ಇಲ್ಲ. ಅಲ್ಲಿ ಕಿಚನಿಗೆ ನೀವು ಲೈವಲ್ಲಿ ನೋಡಿದರೆ ಗೊತ್ತಾಗುತ್ತೆ, ಕಿಚನಲ್ಲಿ ಕಿಚನಲ್ಲಿ ಯಾವತ್ತೂ ಕಾಣಿಸ್ಕೊಳ್ಳಲ್ಲ. ಎಲ್ಲಾದರೂ ಕಾ ಎಲ್ಲಾದರೂ ಕುತ್ಕೊಂಡು ಅವ್ರ ಇವ್ರ ಜೊತೆ ಗಿಲ್ಲಿ ಕಾವ್ಯ ಗಿಲ್ಲಿ ಕಾವ್ಯ ಇದೆರಡೇ ಮಾತಾಡೋದು. ಅವರಿಬ್ರನ್ನ ಹೇಗೆ ಬಾ ದೂರ ಮಾಡೋದು, ಕಾವ್ಯನ ಟಾರ್ಗೆಟ್ ಮಾಡಿದ್ರೆ ಗಿಲ್ಲಿ ಹೈಪರ್ ಆಗ್ತಾನೆ, ಒಂದು ಮುಖವಾಡ ಬಯಲು ಬರುತ್ತೆ, ಇದೇ ಮಾತಾಡೋವಂಥದ್ದು. ನಿನ್ನೆ ಮಾಡೋರು ಕ್ಯಾಪ್ಟನ್ ಆದಾಗ ನಿಮಗೆ ಬಾತ್ರೂಮ್ ಅಂದಾಗ ನಾನು ಬಾತ್ರೂಮ್ ಕ್ಲೀನ್ ಮಾಡಬೇಕಾ, ಅಲ್ಲಿಂದಾನೇ ಧ್ರುವಂತು ಮತ್ತು ಗಿಲ್ಲಿದು ಜಗಳ ಶುರುವಾಗಿರುವಂಥದ್ದು. ಮೇನ್ ಕಾರಣ ರಿಷಾ ಅಂತಲೇ ಹೇಳ್ಬೋದು. ಸೊ ಇಷ್ಟೆಲ್ಲ ನೋಡಿದಾಗ ರಿಷಾ ಗೌಡನಿಗೆ ಕಳಪೆ ಕೊಡದೆ ಲಾಸ್ಟ್ ಎಂಡಿಂಗಲ್ಲಿ ಒಂದು ಗೇಮಲ್ಲಿ ಗಿಲ್ಲಿಂದ ಏನೋ ತಪ್ಪಾಯಿತು ಅಂತ ಹೇಳಿ, ಇದು ಗಿಲ್ಲಿಗೂ ಪಾಠ ಆಗಬೇಕು. ಯಾಕಂದರೆ ಎಲ್ಲ ಕಡೆನೂ ತಮಾಷೆ ಮಾಡಬಾರ್ದು, ಆಟದಲ್ಲಿ ಆಟದಲ್ಲಿ ಆಟದ ಥರನೇ ಇರಬೇಕು ಅಂತ ಅವರಿಗೂ ಒಂದು ಪಾಠ ಆಗಬೇಕು. ಆದರೆ ಆ ಕಳಪೆ ಕೊಡುವಂಥ ಪ್ರದರ್ಶನ ಅವನು ಯಾವತ್ತೂ ಮಾಡಿಲ್ಲ. ಈ ವಾರ ಫುಲ್ ಹೆಂಗಿತ್ತು ಅಂದರೆ ಅಯ್ಯೋ ಬಿಗ್ ಬಾಸ, ಅಯ್ಯೋ ಬಿಗ್ ಬಾಸ್ ಅನ್ಸ ಅನಿಸ್ತಿತ್ತು ನನಗೆ. ಯಾಕಂದರೆ ಗಲಾಟೆ ಗಲಾಟೆ, ಅವರಿಂದ ಇವ್ರಿಗೆ ತಂದಾಕೋದು, ಇವರಿಂದ ಅವ್ರು ತಂದಾಕೋದು, ಇಲ್ಲ ಗುಂಪು ಗುಂಪಲ್ಲಿ ನಿಂತ್ಕೊಂಡು ಅವ್ರನ್ನ ಹೆಂಗೆ ನಾವು ಡಿಮೋಟಿವ್ ಮಾಡೋದು, ಇವ್ರನ್ನ ಹೆಂಗೆ ಡಿಮೋಟಿವ್ ಮಾಡೋದು, ಅವ್ರ ಗ್ರೂಪಿಸಮ್ ಇದೇ ಗ್ರೂಪಿಸಮ್. ಅಲ್ಲಿ ಆಟ ಇದ್ರಾದ್ರೂ ಹೆಂಗೆ ಆಟ ಆಡ್ತಾರೆ ಅಂತ ಸ್ವಲ್ಪ ಟೈಮ್ ಪಾಸ್ ಆಗೋದು. ಈ ವೀಕಲ್ಲಿ ಕರೆಕ್ಟಾಗಿ ನಾನು ಬಿಗ್ ಬಾಸೇ ನೋಡಿಲ್ಲ, ನೈನ್ ತರ್ಟಿಗೆ ಬರೀ ಲೈವಲ್ಲಿ ನೋಡ್ಕೊಂಡಿದ್ದೆ ಏನು ಏನು ಅಂತ ಹೇಳಿ. ಯಾಕಂದರೆ ವೀಡಿಯೋ ಮಾಡಬೇಕಲ್ಲ, ಏನಂತ ಹೇಳಿ ಕೊಡಬೇಕಲ್ಲ ಅಂತೇಳಿ ಇಂಟ್ರೆಸ್ಟೇ ಇಲ್ಲ Bigg Boss. The worst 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 Bigg Boss. ಅಲ್ಲಿ ಗಿಲ್ಲಿ ಇರೋದಕ್ಕೋಸ್ಕರ ನಾನು ಈಗ ಬಿಗ್ ಬಾಸ್ ನಮ್ಮದಲ್ಲ, ಎಲ್ಲರೂ ಅಷ್ಟೇ, ಗಿಲ್ಲಿ, ಕಾವ್ಯ, ರಕ್ಷಿತಾ. ಹಾಗೆ ಜಾನು ಅವರು ಪರವಾಗಿಲ್ಲ, ಈ ಸಲ ಸ್ವಲ್ಪ ಆಟ ಆಡಿದ್ದಾರೆ, ಅವ್ರಿಗೆ ಉತ್ತಮ ಕೊಟ್ಟಿದ್ರು ಬೇಜಾರಿರಲಿಲ್ಲ, ಕರೆಕ್ಟಾಗಿ ಎಲ್ಲ ಕಡೆನೂ ಆಟ ಆಡಿದ್ದಾರೆ, ಎಲ್ಲ ಕಡೆ ಎಲ್ಲರ ಹತ್ರನೂ ಮಾತಾಡಿದ್ದಾರೆ, ಇನ್ವಾಲ್ವ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನನ್ನ ದೃಷ್ಟಿಕೋನದಲ್ಲಿ ಗಿಲ್ಲಿ ಕೊಟ್ಟಿದ್ದು ತಪ್ಪು. ಲಾಸ್ಟ್ ಎಂಡಿಂಗಲ್ಲಿ ನೋಡಿ ಮಾಡಿ ಲಾಸ್ಟ್ ಎಂಡಿಂಗಲ್ಲೇ ಅದು ಮತ್ತೆ ಡಿಸ್ಕಷನ್ ಆಗಿದೆ. ಬೇಕಿದ್ರೆ ನಾನಿಲ್ಲಿ ಕ್ಲಿಪ್ ಏನೂ ಹಾಕಲಿಕ್ಕಿಲ್ಲ, ಯಾಕಂದರೆ ವೈಟ್ ಲಿಸ್ಟ್ ಆದವ್ರಿಗೆ ಮಾತ್ರ ಇದಿರುತ್ತೆ, ಎಲ್ಲರೂ ಹಾಕ್ತಾ ಇದ್ದೀರಾ ಕ್ಲಿಪ್ಪಿಂಗ್ಗಳು. ಆದರೆ ಕಲರ್ಸವರು ವೈಟ್ ಲಿಸ್ಟು, ನನ್ನ ಹಳೆ ಚಾನಲ್ ಆದರೆ ವೈಟ್ ಲಿಸ್ಟ್ ಆಗಿತ್ತು, ವೈಟ್ ಲಿಸ್ಟ್ ಕೊಟ್ಟಿಲ್ಲ. ಕಲರ್ಸವರು ವೈಟ್ ಲಿಸ್ಟ್ ಕೊಡೋ ತನಕ ನಾನೇನು ಕ್ಲಿಪ್ಪಿಂಗ್ ಹಾಕಂಗಿಲ್ಲ.
ಹಾಗಾಗಿ ನಾನು ಕ್ಲಿಪ್ಪಿಂಗ್ ಹಾಕ್ತಾಯಿಲ್ಲ. ನೀವು ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ನೋಡ್ತಾ ಇರ್ಬೋದು. ಎಲ್ಲೂ ಕಳಪೆ, ಉತ್ತಮ, ಕ್ಯಾಪ್ಟನ್ ಇದ್ರ ಬಗ್ಗೆ ಎಲ್ಲೂ ಮಾತಾಡೋ ಹಾಗಿಲ್ಲ, ಅದು ರೂಲ್ಸೇ ಇದೆ. ಬಟ್ ಇಲ್ಲಿ ಸುದಿ ಹಾಗೆ ರಾಶಿಕಾ ಅವರು ಹಾಗೆ ಅಶ್ವಿನಿ ಅವರು ಬೆಳಗ್ಗೆನೇ ಡಿಸ್ಕಷನ್ ಆಗಿದೆ, ಅವರಿಗೆ ಕೊಡಬೇಕು, ಗಿಲ್ಲಿಗೆ ಕಳಪೆ ಕೊಡಬೇಕು ಅಂತ. ಅದಕ್ಕೆ ಅಶ್ವಿನಿ ಅವರು ಅಲ್ಲಿ ಕೊಟ್ಟರು ಅವರು ಹೈ ಹೈಪರ್ ಆಗ್ತಾರೆ ಅಥವಾ ಎಲ್ಲರಿಗೂ ಕಾಣೋ ಹಾಗೆ ಆಗ್ತಾರೆ ಅಂತಲೂ ಅಲ್ಲೂ ಡಿಸ್ಕಷನ್ ಆಗಿದೆ. ಯಾವುದೇ ಕಾರಣಕ್ಕೂ ಗಿಲ್ಲಿ ಕಳಪೆ ಅಂತೂ ಅಲ್ವೇ ಅಲ್ಲ. ನನ್ನ ಪ್ರಕಾರ ರಿಷಾ ಗೌಡನೇ. ಇದ್ರ ಬಗ್ಗೆ ಏನು ಮಾತಾಡ್ತಾರಂತ ಸುದೀಪ್ ಅವ್ರು ನೋಡಬೇಕು. ನೆಕ್ಸ್ಟ್ ವಿಡಿಯೋ ನಾಲ್ಕು ಗಂಟೆಗೆ ಒಂದು ವಿಡಿಯೋ ಬರುತ್ತೆ, ಸುದೀಪ್ ಅವ್ರು ಯಾವ್ಯಾವ ವಿಡಿಯೋದ ಬಗ್ಗೆ ಯಾವುದಾದ್ರ ಬಗ್ಗೆ ಮಾತಾಡಬೇಕು ಅಂತೇಳಿ. ಹೋಪ್ಫುಲಿ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಿಮ್ಮ ಪ್ರಕಾರ ಯಾರು ಕಳಪೆ, ಉತ್ತಮ? ನಾನು ಉತ್ತಮದ ಬಗ್ಗೆ ಮಾತಾಡಲಿಲ್ಲ, ಯಾಕಂದರೆ ಯಾರು ಇಲ್ಲಿ ಆಟದ ಬಗ್ಗೆ ಒಂದು ಕಡೆ ಹೋಯ್ತು ಅಂದರೆ ರಿಯಲ್ ಆಗಿ ವ್ಯಕ್ತಿತ್ವ ವ್ಯಕ್ತಿತ್ವ ಹೋಗಿ ಅವ್ರು ಅವರಾಗೆ ಇದ್ದೋರು ಅಂದರೆ ಸುಮಾರು ಜನ ಇದ್ದಾರೆ. ರಕ್ಷಿತನೂ ಇದ್ದಾರೆ, ಅಭಿನೂ ಇದ್ದಾರೆ, ಧನುನೂ ಇದ್ದಾರೆ. ಸೊ ಅದರಲ್ಲಿ ಎಲ್ಲ ನೋಡೋದಾದರೆ ರಕ್ಷಿತ ಅವ್ರಿಗೆ ಕೊಡ್ಬೋದಿತ್ತು, ಯಾಕಂದರೆ ಅವಳು ಡ್ರಾಮಾನೂ ಮಾಡಿಲ್ಲ. ಆ ಲೆಟರ್ ಹೋದಾಗ ಒಂದು ಡ್ರಾಮಾನೂ ಮಾಡಿಲ್ಲ. ಧ್ರುವಂತಂತೂ ಕೆಟ್ಟ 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 ಹುಳ ಅಂತಾರೆ, ನಮ್ಮ ತುಳುನಾಡ ಮರ್ಯಾದೆ ತೆಗಿಲಿಕ್ಕೆ ಹೋಗಿದ್ದಾನ ಅಂತ ಅನಿಸುತ್ತೆ, ಆ ಥರ ಅನಿಸ್ಬಿಟ್ಟಿದೆ ನನಗೆ. ಎಷ್ಟು ಕೆಟ್ಟ ಹುಳ ಅಂದರೆ ಸುದಿ ಅವ್ರು ಹೇಳಿದ hundred hundred two hundred percent correct. ಅವ್ರು ಈ ಥರ ಇಲ್ಲ, ಮುಖವಾಡ ಬೇರೆ ಥರ. ನನಗೆ ಅವರು ಲಾಸ್ಟ್ ಟೈಮ್ ಉತ್ತಮ ವಾಪಸ್ ಕೊಟ್ಟಾಗ ಮತ್ತು ನನ್ನನ್ನು ಬ್ಯಾಡಾಗಿ ಪೋರ್ಟ್ರೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಳ್ತಾ ಇದ್ರು ಅಲ್ಲ ಚಂದ್ರಪ್ರಭನ್ ಅಂತ, ಅವತ್ತು ತುಂಬ ಬೇಜಾರಾಯಿತು. ಹಾಗೆ ಕಳಪೆ ಕೊಟ್ಟಾಗಲೂ ಎಷ್ಟು ಪೋಸ್ ಹೋದ್ರಲ್ವ, ಎಷ್ಟು ನೀಟಾಗಿ ಹೋದ್ರಲ್ಲ, ಏನೂ ಸಹ ಮಾತಾಡಲಿಲ್ಲ ಅಂತೇಳಿ ನಾನೇ ಪೋಸ್ಟ್ ಹಾಕಿದ್ದೆ. ಅವಾಗ ಸುಮಾರು ಜನ ಲೈಕ್, ಈಗ ಅಂತೂ ಒಂದು ಮಿಲಿಯನ್ ಏನೋ ವ್ಯೂಸ್ ಹೋಗಿದೆ ಥ್ರೆಡ್ಸಲ್ಲಿ, ಯಾರು ಧ್ರುವಂತು ಎಲ್ಲರೂ ಅಷ್ಟೇ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕ್ತಿದ್ದಾರೆ, ಈ ಮನುಷ್ಯನಿಗೆ ಇದು ಬೇಕಿತ್ತ ಅಂತ. ಆ್ಯಕ್ಚುಲಿ ಇದು ಮುಖವಾಡ, ಇದು ಮುಖವಾಡ ತೆಗಿಲೇಬೇಕು. ಆ ವ್ಯಕ್ತಿದು ಡಬಲ್ ಶೇಡ್ ಇದೆಯಲ್ಲ, ಇದು ಎರಡನೇ ಶೇಡು, ನಮ್ಮದು ಮರ್ಯಾದೆ ತೆಗಿಲಿಕ್ಕೆ ಹೋಗ್ತಾ ಇರೋದು ಅದು. ಆ ಚಿಕ್ಕ ಹುಡುಗಿ ಹತ್ರ ಬೇಡಿತ್ತು ಅವನಿಗೆ. ಹಾಗೆ ಗಿಲ್ಲಿಯವರು ಅಷ್ಟೇ, ಗಿಲ್ಲಿಯವರ ಕಾವ್ಯ ಅದು ತಪ್ಪು, ಬಳಕೆ ತಪ್ಪು, ಹೆಣ್ಮಕ್ಳ ಬಗ್ಗೆ ಮಾತಾಡೋದೇ ತಪ್ಪು. ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಯಾವ ವಿಷಯದ ಬಗ್ಗೆ ಮಾತಾಡ್ತಾರೆ ಅಂತ ಕಿಚ್ಚ ಸುದೀಪು. ಓ ನಿಮ್ಮ ಪ್ರಕಾರ ಹೇಳಿ, ಉತ್ತಮ ಯಾರು, ಕಳಪೆ ಯಾರು? ನನ್ನ ಪ್ರಕಾರ ಉತ್ತಮ ಈ ಸಲ ರಕ್ಷಿತಾಗೆ ಕೊಡಬೇಕಿತ್ತು, ಕಳಪೆ ರಿಷಾ ಗೌಡಂಗೆ. ರಿಷಾ ಗೌಡಂಗೆ ಯಾಕೆ ಕೊಡಬೇಕು ಅಂತೇಳಿ ಪಾಯಿಂಟ್ ಔಟ್ ಹೇಳಿದ್ದೀನಿ. ಸೊ ನಿಮ್ಮ ಪ್ರಕಾರ ಯಾರು ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.